ಇಲ್ಲಿ ಯಾವ ಕಾರಣಕ್ಕೂ ಕೆಜಿಎಫ್ ಅಲ್ಲಿ ಕಸ ಹಾಕೋಕೆ ಬಿಡೋದಿಲ್ಲ.
ಕೆಜಿಎಫ್ ಅಲ್ಲಿ ಇರತಕ್ಕಂಥ
ಜಾಗವೇ ಬೇಕಾ ನಿಮ್ಗೆ ಬೆಂಗಳೂರು ಕಸ ಹಾಕೋಕೆ? ಅದೇ ಈ ಕೆಜಿಎಫ್ ಅಲ್ಲಿ ಇರ್ತಕ್ಕಂಥ ಜನ ಅಷ್ಟು ಅಮಾಯಕರ? ಇಲ್ಲಿರ್ತಕ್ಕಂಥ ಜನರು ಆರೋಗ್ಯವಾಗಿರೋದು ಬೇಡವಾ? ಇಲ್ಲಿರುವ ಇರೋರಿಗೆ ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗೋದು ಬೇಡವಾ? ಮುನ್ನೂರು ಎಕರೆ ಜಾಗದಲ್ಲಿ ಇವತ್ತು ಬೆಂಗಳೂರಿನ ಕಸ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ಮಾಯನ ರಕ್ತಂದಿರನ್ನು ತಿಳ್ಕೊಂಡ್ರೆ ಒಂದು ದಿವಸಕ್ಕೆ ನಾಲ್ಕೂವರೆ ಸಾವಿರ ಟನ್ ಬೆಂಗಳೂರು ಕಸ ಉತ್ಪತ್ತಿ ಆಗ್ತದೆ.
ಆ ನಾಲ್ಕೂವರೆ ಸಾವಿರ ಟನ್ನು ಎಲ್ಲ ಇಲ್ಲಿ
ಬಂದು ಹಾಕೋದಕ್ಕೆ ಪ್ರಯತ್ನ.
ತಾಲೂಕು ಕಚೇರಿ ಒಳಗಡೆ ಕೂತಿರ್ತಕ್ಕಂಥ
ತಹಸೀಲ್ದಾರು ಸೇರಿ ಈ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಮತ್ತು ಕಂದಾಯ ಅಧಿಕಾರಿಗಳು ನೀವೆಲ್ಲರೂ ಹೋಗಿ ಸ್ಥಳ ಪರಿಶೀಲನೆ ಮಾಡಿ ಇಲ್ಲಿ ಮುನ್ನೂರು ಎಕರೆ ಜಾಗ ಇದೆ ಅಂತ ಹೇಳಿ ನೀವೇ ತಾನೇ ಸರ್ಕಾರಕ್ಕೆ ವರದಿ ಕೊಟ್ಟಿರೋದು.
ಮಾನ್ಯ ಜಿಲ್ಲಾಧಿಕಾರಿಗಳು ಯಾವುದೋ ಒಂದು ಮೀಡಿಯಾದಲ್ಲಿ ಪತ್ರಿಕೆಯಲ್ಲಿ ನಾನು ನೋಡಿದೆ,
ಇಲ್ಲ ಒಂದು ಸುತ್ತಿನ ಮಾತುಕತೆ ಆಗಿದೆ, ಇನ್ನು ಉಳಿದು ಮಾಯ ಉಳಿದು ನಿರ್ದೇಶನ ಆಗಲಿ ಆದೇಶ ಆಗಲಿ ನಮ್ಗೆ ಇನ್ನೂ ಯಾವುದು ಬಂದಿಲ್ಲ. ಆದ್ರೆ ಒಂದು ಸುತ್ತಿನ ಮಾತುಕತೆ ಆಗಿರ್ತದೆ ಆಗಿರೋದಂತೂ ನಿಜ. ಇಲ್ಲಿ ಮುನ್ನೂರು ಎಕರೆ ಜಾಗ ಇದೆ ಅಂತ ಹೇಳಿ ಅವ್ರ ಗಮನಕ್ಕೆ ತಂದಿದ್ದೇವೆ.
ಅದು ಆಗ್ತಾರ ಬಿಡ್ತಾರ ಗೊತ್ತಿಲ್ಲ, ಇನ್ನು ಆದೇಶ ಆಗಿಲ್ಲ ಅಂತೇಳಿ ಮಾಧ್ಯಮದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳ್ತಾರೆ.
ನಮ್ಮೂರ ಇಲ್ಲಿ ಮಾಧ್ಯಮದ ಸ್ನೇಹಿತರು, ನಮ್ಮೂರವರು, ನಮ್ಮ ಪ್ರದೇಶದವರು ಇಲ್ಲಿರ್ತಕ್ಕಂಥವ್ರೆ, ನೀವು ಕೂಡಂ ಕೂಡಂ ಹೋರಾಟ ಪ್ರಾರಂಭ ಆದಂತ ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ಇದ್ರಿ. ಅವತ್ತು ಇದೇ ರೀತಿ ಕೇವಲ ಬಿಜೆಪಿ ಅಷ್ಟೇ ಅಲ್ಲ, ಈ ಕ್ಷೇತ್ರದಲ್ಲಿ ಇರ್ತಕ್ಕಂಥ ವಿವಿಧ ರಾಜಕೀಯ ಪಕ್ಷಗಳನ್ನು ಒಳಗೊಂಡಂತೆ ಎಲ್ಲ ಸಂಘ ಸಂಸ್ಥೆಗಳು ಮತ್ತೆ ಸಾರ್ವಜನಿಕರು ಸೇರಿ ಬಹಳ ದೊಡ್ಡ ಪ್ರಮಾಣದಲ್ಲಿ ನಾವು ಹೋರಾಟವನ್ನು ಮಾಡಿದ್ವಿ. ಸೇವ್ ಕೆಜಿಎಫ್ ಅಂತ ಹೇಳಿ ಕೂಡಂ ಕೂಡಂ ಅಣುತ್ಯಾಜ್ಯವನ್ನ ಇಲ್ಲಿ ತಂದು ಹಾಕ್ಬೇಕಂತ ಹೇಳಿ ಪ್ರಯತ್ನ ಮಾಡಿದ್ದು ನಿಜ. ಆದ್ರೆ ಆವತ್ತು ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು. ಈ ಕ್ಷೇತ್ರದ ಶಾಸಕರ ತಂದೆಯವರೇ ಆವಾಗ ಲೋಕಸಭಾ ಸದಸ್ಯರಾಗಿದ್ರು.
ಆವತ್ತು ಪ್ರಯತ್ನ ಪಡೆದ ಪಟ್ಟಂತ ಸಂದರ್ಭದಲ್ಲಿ ನಾವೆಲ್ಲರೂ ಹೋರಾಟ ಮಾಡಿದ ಪ್ರತಿಫಲ ಆ ಅಣುತ್ಯಾಜ್ಯದ ಒಂದು ನಿಗಮದ ಒಬ್ಬ ಅಧಿಕಾರಿ ಬಂದು
ಕೂಡಂಪುಳು ತ್ಯಾಜ್ಯವನ್ನ ಈ ಕೆಜಿಎಫ್ ಹಾಕ್ಬೇಕು ಅಂತ ಪ್ರಯತ್ನ ಪಟ್ಟಿದ್ದು ನಿಜ. ಆದ್ರೆ ನಿಮ್ಮ ಹೋರಾಟದ ಪ್ರತಿಫಲ ನಾವು ಇದನ್ನು ಹಿಂತೆಗೆದುಕೊಂಡಿದ್ದೇವೆ ಅನ್ನುವಂತ ಸ್ಟೇಟ್ಮೆಂಟ್ ಅನ್ನ ಮಾಧ್ಯಮದ ಮೂಲಕ ಕೊಡ್ತಾರೆ.
ಇದು ಅಧಿಕೃತ
ಅಧಿಕೃತ ತಾನೇ? ಇಲಾಖೆಯ ಅಧಿಕೃತವಾದಂತ ಅಧಿಕಾರಿಗಳು ಈ ರೀತಿ ನಿಲ್ಲಿಸಿದ್ದೀವಿ ಅಂತ ಹೇಳಿದಾಗ ಮಾತ್ರ ನಾವು ನೆಮ್ಮದಿಯಾಗಿ ಇದ್ವಿ. ಇವತ್ತು ಆ ಅಣು ತ್ಯಾಜ್ಯವನ್ನ ಇಲ್ಲಿ ಹಾಕ್ಲಿಕ್ಕೆ ಸಾಧ್ಯ ಆಗಲಿಲ್ಲ, ಹಾಕೋದು ಇಲ್ಲ, ಹಾಕಿದ್ರೆ ಬಿಡೋದು ಇಲ್ಲ.
ಆದ್ರೆ ಅದೇ ರೀತಿ ಅವತ್ತು ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು, ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ
ಇದೆ. ಆ ಪ್ರಯತ್ನವನ್ನು ಮುನ್ನೂರು ಎಕರೆ ಜಾಗದಲ್ಲಿ ಇವತ್ತು ಬೆಂಗಳೂರಿನ ಕಸ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ಮಾಯನ ರಕ್ತಂದಿರನ್ನು ತಿಳ್ಕೊಂಡ್ರೆ ಒಂದು ದಿವಸಕ್ಕೆ ನಾಲ್ಕೂವರೆ ಸಾವಿರ ಟನ್ ಬೆಂಗಳೂರು ಕಸ ಉತ್ಪತ್ತಿ ಆಗ್ತದೆ.
ಆ ನಾಲ್ಕೂವರೆ ಸಾವಿರ ಟನ್ನು ಎಲ್ಲ ಇಲ್ಲಿ
ಬಂದು ಹಾಕೋದಕ್ಕೆ ಪ್ರಯತ್ನ. ಕೆಜಿಎಫ್ ಏನ್ ಮಾಡ್ತಾ ಇದ್ರಿ? ನೀವು ಗೆದ್ದಿದ್ದೀರಿ, ನಿಮ್ಗೆ ಅಧಿಕಾರ ಇದೆ ಅಂತ ಹೇಳಿ ನಾನು ಇನ್ನೇನೋ ರೀತಿಯಲ್ಲಿ ನಾನು ಆವೇಶದಿಂದ ಮಾತಾಡಕ್ ಹೋಗೋದಿಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ನಾವೆಲ್ಲರೂ ಕೂಡ ತಲೆಬಾಗಬೇಕು. ಆದ್ರೆ ನೀವು ಮಾಡ್ತಕ್ಕಂಥ
ತೀರ್ಮಾನಗಳಿದೆಯಲ್ಲ ನಿಮ್ಮ ಸರ್ಕಾರ, ಕೆಜಿಎಫ್ ಅಲ್ಲಿ ಇರತಕ್ಕಂಥ
ಜಾಗನೇ ಬೇಕಾ ನಿಮ್ಗೆ ಬೆಂಗಳೂರು ಕಸ ಹಾಕೋಕೆ? ಅದೇ ಈ ಕೆಜಿಎಫ್ ಅಲ್ಲಿ ಇರ್ತಕ್ಕಂಥ ಜನ ಅಷ್ಟು ಅಮಾಯಕರ? ಇಲ್ಲಿರ್ತಕ್ಕಂಥ ಜನರು ಆರೋಗ್ಯವಾಗಿರೋದು ಬೇಡವಾ? ಇಲ್ಲಿರುವ ಇರೋರಿಗೆ ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗೋದು ಬೇಡವಾ?
ಮತ್ತೆ ಯಾವ ರೀತಿ ನೀವು ಇಲ್ಲಿ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತೀರಿ? ಏನ್ ಮಾಡಿದ್ದೀರಿ ಅಂತ
ನೀವು ಮಾತಾಡ್ತೀರಿ? ನೀವು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀರಿ, ಕೊಟ್ಟಿದ್ದು ನಾನು ನೋಡಿದೆ ಈ ಕ್ಷೇತ್ರದ ಶಾಸಕರು ಕನ್ವಿನ್ಸ್ ಮಾಡ್ತೀನಿ ಅಂತ ಹೇಳಿ ಮಾತಾಡ್ತೀರಿ ಮಾಧ್ಯಮದ ಮೂಲಕ. ನೀವು ಯಾರು ಕನ್ವಿನ್ಸ್?
ಕೆಜಿಎಫ್ ಕ್ಷೇತ್ರದ ಜನರಿಗೆ ನಾನು ಕಸ ತರ್ತೀನಿ, ನೀವು ಸಮಾಧಾನ ಇರ್ರಿ ಅಂತಲ್ಲ, ಇದು ಕನ್ವಿನ್ಸ್ ಮಾಡೋದ?
ಮಾನ್ಯ ಶಾಸಕರೇ, ನೀವು ಎರಡನೇ ಬಾರಿ ಆಯ್ಕೆ ಆಗಿದ್ದೀರಿ, ನಿಮ್ಗೆ ಅಧಿಕಾರ ಇದೆ, ಈ ಕ್ಷೇತ್ರದ ಜನ ಅಧಿಕಾರ ಕೊಟ್ಟಿದ್ದಾರೆ ನಿಮಗೆ. ನೀವು ಇಲ್ಲಿ ಪತ್ರಿಕೆಯಲ್ಲಿ ಸ್ಟೇಟ್ಮೆಂಟ್ ಕೊಡೋದು ಒಂದ್ ಕಡೆ ಆದ್ರೆ ನೀವು ಕೂಡಲೇ ಹೋಗ್ಬೇಕು. ಮುಖ್ಯ ಕಾರ್ಯದರ್ಶಿ ಬಾಗಿಲು ಒಳಗಡೆ ಕೂತ್ಕೊಂಡು ಬಾಗಿಲು ಬೀಗ ಹಾಕಿ ನೀವು ಅಲ್ಲಿ ಪ್ರತಿಭಟನೆ ಮಾಡಿ, ಮುಖ್ಯಮಂತ್ರಿಗಳ ಕಚೇರಿಗೆ ನುಗ್ಗಿ ಪ್ರತಿಭಟನೆ ಮಾಡಿ, ಸ್ವಾಮಿ ನಿನಗೆ ನಂದೊಂದು ಓಟ್ ಇದೆ, ಆ ಓಟ್ ಕೊಟ್ಟಿದ್ದು ಕೆಜಿಎಫ್ ಕ್ಷೇತ್ರದ ಜನ, ನೀವಲ್ಲ, ಅದು ಕೂಡಲೇ ವಾಪಸ್ ತಗೊಳ್ಳಿ, ನಿಮ್ಮ ಅಧಿಕಾರಿಗಳಿಗೆ ಹೇಳಿ ನೀವು ಮಾಧ್ಯಮದ ಮೂಲಕ ಸ್ಟೇಟ್ಮೆಂಟ್ ಮಾಡಿ ಅಂತ ಹೇಳಿ ಕೂತ್ಕೋಬೇಕಾಗಿತ್ತು ಶಾಸಕರೇ. ಮಾಡಿದ್ದೀರಾ?
ನಾವು ಕೇಳಬಾರ್ದ? ಇದು ನಮ್ಮ ಹಕ್ಕಲ್ವಾ?
ನೀವು ಇಲ್ಲಿ ಕೆಜಿಎಫ್ ಅಲ್ಲಿ ನಾಲ್ಕು ಜನ ಕರೆದು ಬಿಟ್ಟು ನೀವು ನಮ್ಮ ಮಾಧ್ಯಮದ ಸ್ನೇಹಿತರ ಮೂಲಕ ಇಲ್ಲ ನಾನು ಕನ್ವಿನ್ಸ್ ಮಾಡ್ತೀನಿ, ಪ್ರಯತ್ನ ಮಾಡ್ತೀನಿ, ಯಾವ ಕಾರಣಕ್ಕೂ ಬಿಡಲ್ಲ ಅಂತ ಹೇಳ್ತೀರಲ್ಲ, ನೀವು ಯಾಕೆ ಹೇಳ್ತೀರಿ? ನಮ್ಮ ಮಾಧ್ಯಮದವರು ಇಲ್ಲಿ ನೀವು ಪ್ರೆಸ್ ಮೀಟ್ ಮಾಡಿ ಅಂತ ಹೇಳಿಲ್ಲ, ನಮ್ಮ ಕ್ಷೇತ್ರದ ಜನರು ಪ್ರೆಸ್ ಮೀಟ್ ಇಲ್ಲಿ ಮಾಡಿ ಅಂತ ಹೇಳಿಲ್ಲ.
ಯಾವ ಸರ್ಕಾರ ನಿಮ್ಮದು ರಾಜ್ಯದಲ್ಲಿದೆಯೋ
ಆ ವಿಧಾನಸೌಧದ ಮೂರನೇ ಮಾಡಿ ಕೂತಿರ್ತಕ್ಕಂಥ ಮುಖ್ಯಮಂತ್ರಿಗಳ ಬಳಿ ಹೋಗಿ ನೀವು ಕರ್ಕೊಂಡು ಮಾತಾಡಿ. ಸಚಿವ ಸಂಪುಟದಲ್ಲಿ ನಿಮ್ ತಂದೆಯವರೇ ಮಂತ್ರಿ ಆಗಿದ್ದಾರೆ, ನಿಮ್ ತಂದೆಯವರ ಜೊತೆ ಕರ್ಕೊಂಡು ಹೋಗಿ. ಯಾಕೆ ಗೊತ್ತಾ? ಈ ಕ್ಷೇತ್ರದ ಜನರು ನಿಮ್ ತಂದೆ ಓಟ್ ಹಾಕಿದ್ರೆ ಲೋಕಸಭಾ ಸದಸ್ಯರಾಗುವಾಗ
ಈ ಕ್ಷೇತ್ರದ ಜನ ಋಣ ಕೂಡ ನಿಮ್ ತಂದೆ ಮೇಲಿದೆ. ಹೋಗ್ರಿ ಇಬ್ರು ಕೇಳ್ರಿ, ಮಾಡಿದ್ರ ಕೆಲಸ?
ಮಾಡಿದಿರಾ? ಏನು ಮಾಡಿಲ್ಲ. ದುರ್ದೈವ ಏನಂತ ಹೇಳಿದ್ರೆ ಇಲ್ಲಿರ್ತಕ್ಕಂಥ ಬಹುತೇಕ ನಮ್ಮ ಸಹೋದರರಿಗೆ ಕನ್ನಡದ ಪತ್ರಿಕೆ ಓದಿ ತಿಳ್ಕೊಳ್ಳೋಕೆ ಬಹಳ ಕಷ್ಟ. ಅದನ್ನ ನೀವು ದುರುಪಯೋಗ ಮಾಡಿಕೊಂಡು ಈ ರೀತಿ ಅವರನ್ನ
ಏಮಾರಿಸಿ ಅವರಿಗೆ ದಿಕ್ ತಪ್ಪಿಸಿ ಈ ರೀತಿ ಕೆಲಸಗಳು ಮಾಡ್ತಾ ಇದ್ದೀರಾ, ಸರಿನಾ?
ನ್ಯಾಯನೇನ್ರಿ? ನೀವ್ ಹೇಳ್ಬೇಕು, ಈ ಪ್ರತಿಭಟನೆ ಮಾಡ್ತಾ ಇರ್ತಕ್ಕಂಥದ್ದು ಬಿಜೆಪಿ ಜೆಡಿಎಸ್ ಅವರ ರಾಜಕೀಯ ಪಕ್ಷ ಉಪಯೋಗಕ್ಕಲ್ಲ, ಸಾರ್ವಜನಿಕವಾಗಿ ಕೆಜಿಎಫ್ ಜನವನ್ನ ಕಾಪಾಡಲಿಕ್ಕೆ ಮಾಡ್ತಾ ಇದ್ದಾರೆ. ನಾನು ಈ ಕ್ಷೇತ್ರದ
ಕ್ಷೇತ್ರದ ಎಂ ಎಲ್ ಎ ಆಗಿದ್ದೀನಿ, ಆ ಕ್ಷೇತ್ರದ ಜನರು ಓಟ್ ಹಾಕಿದ್ದಾರೆ.
ಮೊದಲು ಆದ್ಯತೆ ಆ ಜನರ ರಕ್ಷಣೆಗೋಸ್ಕರ ಅಂತ ಹೇಳಿ ನೀವು ಅಲ್ಲಿ ಹೋರಾಟ ಮಾಡಬೇಕಾಗಿತ್ತು. ನೀವು ಮಾಡಲಿಲ್ಲ. ನಾವು ಕಾದ್ ನೋಡಿದ್ವಿ, ಅನೇಕ ಜನ ಕೆಜಿಎಫ್ ಕ್ಷೇತ್ರದ ಜನರು ಕಾಯ್ತಾ ಇದ್ರು, ಸಂಪಂಗಿಯರು ಮಾಜಿ ಶಾಸಕರು ಯಾಕೆ ಪ್ರತಿಭಟನೆ ಮಾಡಲಿಲ್ಲ, ಯಾಕೆ ಹೇಳಿಲ್ಲ ಅಂತ ಹೇಳಿ. ಸ್ವಾಮಿ, ನಾನು ಎಂ ಎಲ್ ಎ ಆಗಿದ್ದವನು, ವಿಧಾನಸೌಧದ ಒಳಗಡೆ ಏನ್ ನಡೀತದೆ, ಆಚೆ ಕಡೆ ಏನ್ ನಡೀತದೆ ಅಂತ ನನಗೂ ಸ್ವಲ್ಪ ಸ್ವಲ್ಪ ಅರಿವಿದೆ.
ಯಾವುದೇ ಒಬ್ಬ ವ್ಯಕ್ತಿಗೆ ದಿಢೀರಂತೆ ನೀವೇನು ಇವತ್ತೇ ಆಗಬೇಕು ನಾಳೆ ಆಗಬೇಕು ಅನ್ನುವಂಥ ವ್ಯವಸ್ಥೆ ಇಲ್ಲ, ಅದಕ್ಕೆ ಅವಕಾಶ ಬೇಕು.
ಆದ್ರೆ ನಾವು ಇವತ್ತು ನೋಡಿದ್ವಿ, ಒಂದು ವಾರ ನೋಡಿದ್ವಿ, ಎರಡು ವಾರ ತಿಂಗಳಾಯ್ತು. ಈ ರೀತಿ ಪ್ರಯತ್ನಗಳು ನಿಮ್ಮ ಕಡೆಯಿಂದ ನಡೆದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾವು ಇವತ್ತು ಬೀದಿಗೆ ಇಳಿದು ಹೋರಾಟ ಮಾಡ್ತಾ ಇದ್ದೀವಿ. ಯಾವ ಕಾರಣಕ್ಕೂ ಸರ್ವೆ ನಂಬರ್ ಮೂವತ್ತಾರರಲ್ಲಿ ಮುನ್ನೂರು ಎಕರೆ ನೀವು ಗುರುತು ಮಾಡಿ ಮುಖ್ಯ ಕಾರ್ಯದರ್ಶಿಗಳಿಗೆ, ಬಿಬಿಎ ಬಿಬಿಎಂಪಿ ಅಧಿಕಾರಿಗಳಿಗೆ ನೀವು ವರದಿಯನ್ನು ಕೊಟ್ಟಿದ್ದೀರೋ, ಈ ಕೂಡಲೇ ಈ ಕ್ಷೇತ್ರದ ತಾಲೂಕು ದಂಡಾಧಿಕಾರಿಗಳು ನಿಮ್ಮ ಮೇಲೆ ಹೊಣೆಗಾರಿಕೆ ಇದೆ. ಮೂವತ್ತೆರಡು ಇಲಾಖೆಗೆ ನೀವು ದಂಡಾಧಿಕಾರಿಗಳು, ಕೇವಲ ಒಂದು ಇಲಾಖೆಯಲ್ಲ, ನೀವು ಉತ್ತರವನ್ನು ಕೊಡಬೇಕು ಸಾರ್ವಜನಿಕವಾಗಿ. ಅಧಿಕಾರಿಗಳು ಸಾರ್ವಜನಿಕ ಟ್ಯಾಕ್ಸ್ ನಲ್ಲಿ ನೀವು ಸಂಬಳವನ್ನು ಪಡ್ಕೊಳ್ತಾ ಇದ್ದೀರಿ, ನಾವು ಟ್ಯಾಕ್ಸ್ ಕಟ್ತಾ ಇದ್ದೀವಿ, ಆ ದುಡ್ಡಲ್ಲಿ ನಿಮ್ ಸಂಬಳ ಬರ್ತಾ ಇರೋದು. ಅಧಿಕಾರಿಗಳು ಬಹಳ ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು. ಇಲ್ಲಿ ಕೇಳ್ತಾ ಇದ್ದಾರೆ ಜನ,
ಇಲ್ಲಿ ವಿರೋಧ ಮಾಡ್ತಾ ಇದ್ದಾರೆ, ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಖಂಡಿಸ್ತಾ ಇದ್ದಾರೆ, ವಿರೋಧ ಮಾಡ್ತಾ ಇದ್ದಾರೆ.
ಇಲ್ಲಿ ಯಾವ ಕಾರಣಕ್ಕೂ ಕೆಜಿಎಫ್ ಅಲ್ಲಿ ಕಸ ಹಾಕೋಕೆ ಬಿಡೋದಿಲ್ಲ, ಅದಕ್ಕೂ ಅದಕ್ಕೆ ನಾವು ಅವ್ರ ಪರವಾಗಿ ನಿಲ್ತೇವೆ, ಈ ಕ್ಷೇತ್ರದ ತಾಲೂಕು ಅಧಿಕಾರಿ ನಾನು ಅಂತ ಹೇಳ್ತಕ್ಕಂಥ ಮಾತನ್ನ ನೀವು ಮಾಧ್ಯಮದಲ್ಲಿ ಹೇಳಬೇಕಾಗುತ್ತೆ ಅಧಿಕಾರಿಗಳೇ. ఇక్కడ కూకుండా వాళ్ళంతా తెలుగుని కన్నడంలోనే మాట్లాడుతా ఉన్నాను, దయచేసి కన్నడంలోనే మాట్లాడుతాను, అర్థం చేసుకోండి. ನಮ್ಮ ತಾಲೂಕಲ್ಲಿ ಏನ್ ನಡೀತದೆ ಅಂತ ತಿಳ್ಕೊಬೇಕು ನೀವು. ಇಲ್ಲಿ ಯಾರು ಕೂಡ ಯಾರು ಅಮಾಯಕರಂತೇಳಿ ಎಲ್ಲರ ಮೇಲೆ ದೌರ್ಜನ್ಯ ಮಾಡೋದಕ್ಕೆ ನಾವು.